ಪ್ರೀತಿಯ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಜಯ್ ಸಾರಥಿ ಮಾತಾಡ್ತಾ ಇದ್ದೀನಿ. ಇವತ್ತು ಏನಪ್ಪ ಅಂತಂದರೆ, ಈ ನೀವೀಗ ನನ್ನ ಹಿಂದ್ಗಡೆಗೆ ನೋಡ್ತಾ ಇರ್ಬೋದು, ಇದು ಏನಪ್ಪ ಅಂತಂದರೆ ದಾವಣಗೆರೆಯ APMC ಮಾರುಕಟ್ಟೆಯ ವ್ಯಾಯಾಮ ಶಾಲೆ ಅಂತೇಳಿ. ಇಲ್ಲಿ ಈ ಸುತ್ತಮುತ್ತ ನಗರ ಆಗಿರ್ತಕ್ಕಂಥ Shekharappa Nagar, Kabbur Basappa Nagar, Bharat colony, HKR Nagar, Shekharappa Anna Nagar, ಈ ಸುತ್ತಮುತ್ತ ಏನಿದೆ ಇವೆಲ್ಲವೂ ಕೂಲಿ ಕಾರ್ಮಿಕರು ಇರುವಂಥ ಒಂದು ನಗರ ಆಗಿರ್ತದೆ. ಹಾಗೂ ಇಲ್ಲಿ ಹಮಾಲರ ಮಕ್ಕಳು ಕೂಡ ಇಲ್ಲಿ ಇರ್ತಾರೆ. ಹಾಗೆ ಅವರೆಲ್ಲ ಬಂದು ಕೂಡ ಇಲ್ಲಿ ವ್ಯಾಯಾಮ ಮಾಡ್ತಾ ಇರೋದು. ಯಾರಿಂದ ಕೂಡ ಫೀಸ್ಗಳನ್ನ ಕಲೆಕ್ಟ್ ಮಾಡ್ತಾ ಇಲ್ಲ, ಯಾರಿಂದ ಹಣ ಕಲೆಕ್ಟ್ ಮಾಡ್ತಾ ಇಲ್ಲ. ಅವರವರೇ ಸ್ವಂತ ಹಣನ ಹಾಕ್ಬಿಟ್ಟು ಇಲ್ಲಿ ಸಾಮಗ್ರಿಗಳನ್ನ ತಗೊಂಡು ವ್ಯಾಯಾಮ ಮಾಡ್ತಾ ಇರ್ತಕ್ಕಂಥದ್ದು. ಈಗ ಇದು 50-60 ವರ್ಷದಿಂದ ಯಾರ ಕೆಟ್ಟ ಕಣ್ಣು ಕೂಡ ಈ ವ್ಯಾಯಾಮ ಶಾಲೆಯಲ್ಲಿ ಬಿದ್ದಿರಲಿಲ್ಲ. ಈಗ ಈ ವ್ಯಾಯಾಮ ಶಾಲೆಯ ಮೇಲೆ ಕೆಲವೊಂದು ಸಂಘಟನೆಗಳ ಕಣ್ಣು ಬಿದ್ದಿದೆ. ಇದು ಒಂದು ಈ ವ್ಯಾಯಾಮ APMC ಮಾರುಕಟ್ಟೆ ಅನ್ನೋದು ಏನಾಗಿದೆ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಇದು ಕಮರ್ಷಿಯಲ್ ಆಗಿ ಮಾರ್ಪಾಡಾಗ್ತಾ ಇದೆ. ಕಮರ್ಷಿಯಲ್ ಅಂದರೆ ಏನಪ್ಪ ಅಂತಂದರೆ, ಜಾಗಗಳನ್ನ ತಗೊಳ್ಳೋದು, ಗೋಡಂನ ಮಾಡೋದು, ಅದನ್ನು ಬಾಡಿಗೆ ಕೊಡೋದು, ಆ ಹಣದಿಂದ ಅವರು ಇನ್ನೊಂದನ್ನು ಮಾಡೋದನ್ನು ಇದೇ ರೀತಿ ಮಾಡ್ತಾಯಿದ್ದಾರೆ. ಬಟ್ ಆದರೆ ಈ ವ್ಯಾಯಾಮ ಶಾಲೆಯನ್ನು ಇಲ್ಲಿರ್ತಕ್ಕಂಥ ಕೂಲಿ ಕಾರ್ಮಿಕ ಬಡ ಮಕ್ಕಳು ಏನು ಮಾಡಿದ್ದಾರೆ, ಉಳಿಸ್ಕೊಂಡು ಬಂದಿದ್ದಾರೆ. ಇಲ್ಲಿವರೆಗೂ ಅದನ್ನು ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಉಳಿಸ್ಕೊಂಡು ಬಂದಿದ್ದಾರೆ. ಈಗ ಆ ವ್ಯಾಯಾಮ ಶಾಲೆ ಹಾಳು ಬಿದ್ದಿಲ್ಲ. ಅದರಲ್ಲಿ ಇರ್ತಕ್ಕಂಥ ಸ್ವಂತ ಹಣದಿಂದ ಸ್ವಲ್ಪ ಸ್ವಲ್ಪ ದುಡ್ಡು ಹಾಕಿ ಅವರು ಕಷ್ಟಪಟ್ಟು ಸಾಮಾನುಗಳನ್ನ ತಗೊಂಡು ಇಲ್ಲಿ ವ್ಯಾಯಾಮನ ಮಾಡ್ತಾ ಇರ್ಬೋದು. ನಾನು ನಿಮಗೆ ತೋರಿಸ್ತೀನಿ, ಹಾಗೆ ಒಳಗಡೆಗೆ ವಿಜುವಲ್ಸಲ್ಲಿ ನಿಮಗೆ ತೋರಿಸ್ತೀನಿ ವ್ಯಾಯಾಮ ಶಾಲೆ ಹೇಗಿದೆ, ಏನು ಮಾಡ್ತಾ ಇದ್ದಾರೆ ಅಂತೇಳಿ.
ಈ APMC market ವ್ಯಾಯಾಮ ಶಾಲೆಯ ಎಲ್ಲ ಕ್ರೀಡಾಪಟುಗಳು ಎಲ್ಲ ಇಲ್ಲಿ ಬಂದು ಬೆಳಗ್ಗೆ ಒಂದು ಅರ್ಧ ಗಂಟೆ ಒಂದು ತಾಸು ಎಲ್ಲರೂ ಎಕ್ಸಸೈಸ್ ಮಾಡ್ಕೊಂಡು ಹೋಗ್ತೀವಿ ಆರೋಗ್ಯಕ್ಕೋಸ್ಕರ. ಇದು ಇಲ್ಲಿ ವ್ಯಾಯಾಮ ಶಾಲೆ ಇರಕತಿ ಕಮ್ಮಿ ಅಂದರೂ ಒಂದು 30ರಿಂದ 40 ವರ್ಷ ಆಯಿತು. ಇಷ್ಟು ದಿವಸ ಯಾರು ಬಂದಿದ್ದಿಲ್ಲ. ಈಗ ಯಾರೋ APMC market ನಾನು ಅಧ್ಯಕ್ಷ, ಹೊಸ್ದಾಗಿ ಅಧ್ಯಕ್ಷ ಆಗಿನ ಅಂತ, ಹಮಾಲರ ಸಂಘದ ಅಧ್ಯಕ್ಷ ಆಗಿನ ಅಂತಂದು ಹೇಳ್ಬಿಟ್ಟು ಬಂದು ಶಂಕರಪ್ಪ ಅನ್ನೋರು, ನೀವೆಲ್ಲ ಖಾಲಿ ಮಾಡಿರಿ, ಖಾಲಿ ಮಾಡ್ಕೊಂಡು ಹೋಗ್ರಿ, ನಾವು ಏನೋ ಗೊಬ್ಬರದ ಗೋಡನ್ ಮಾಡ್ತೀವಿ ಅಂತಂದೇಳಿ ಈ ವ್ಯಾಯಾಮ ಶಾಲೆ ಕ್ರೀಡಾಪಟುಗಳಿಗೆ ಭಾಳ ಕಿರುಕುಳ ಕೊಡ್ತಾ ಇದ್ದಾರೆ.
ಹಮಾಲರ ಅಧ್ಯಕ್ಷ.
ಅದು
ಇದೆಲ್ಲ ನಾವು ಮುಂಚೆ ಭಾಳ ಗಲೀಜಿರ್ತಿತ್ತು. ಸದ್ಯ ಅವರು APMC hand over ಕೊಟ್ಟಾಗ ನಾವು ಹೋಗಿ ದಾಸ್ಕರ್ಯಪ್ಪರ ಹತ್ರ ಹೋಗಿ ಬೀಗ ಇಸ್ಕೊಂಬಂದು ಎಲ್ಲ ಮೇಂಟೈನ್ ಮಾಡೋಕೆ ಕಸ ಹೊಡಿತೀವಿ, ಪೇಂಟ್ ಮಾಡಿಸ್ತಿದ್ವಿ, ಸ್ವಂತ ದುಡ್ಡಿಂದ ಖರ್ಚು ಎಲ್ಲ ದುಡ್ಡು ಹಾಕಿ ನಾವು ಸಾಮಾನೆಲ್ಲ ತಗೊಂಬಂದಿದ್ದೀವಿ. ಈಗ ಸಡನ್ನಾಗಿ ಬಂದು ಖಾಲಿ ಮಾಡಂದರೆ ಇಲ್ಲಿ ಎಲ್ಲ ಕುಡ್ತನಕ್ಕೆ ಬಿದ್ದು ಚಟಕ್ಕೆ ಬಿದ್ದು ಎಲ್ಲ ಹಾಳಾಗ್ತಾರೆ. ಇದೊಂದು ಇರೋದ್ರಿಂದ ಎಲ್ಲರೂ ಎಕ್ಸಸೈಸ್ ಮಾಡ್ಕೊಂಡು ಎಲ್ಲ ಆರೋಗ್ಯ ಇರ್ತಾರೆ. ಇವರು ಏನೋ ದುಡ್ಡು ಅವ್ರ ಲಾಭಕ್ಕೋಸ್ಕರ ಇದನ್ನು ಅಮರ್ಸ ಗೋಡನ್ ಮಾಡ್ತೀನಿ ಅಂತ ಬಂದಿದ್ದಾರೆ. ಇಲ್ಲಿ ನೂರಾರು ಜನಕ್ಕೆ ಹೆಲ್ಪ್ ಆಗ್ತಾಯಿದೆ. ಇಲ್ಲಿ ಸ್ಲಮ್ ಎಲ್ಲ ಹುಡ್ರಿದ್ದಾರೆ, ಹೊರಗಡೆ ಫೀಸ್ ಕಟ್ಟು ಮಾಡೋಕ್ಕೆ ತೊಂದರೆ ಆಗುತ್ತೆ. ಇಲ್ಲಾದರೆ ಫ್ರೀ ಜಿಮ್ ಆರೋಗ್ಯ ಆಗಿರ್ತಾರೆ. ನಾವೆಲ್ಲ ಮೇಂಟೆನೆನ್ಸ್ ಮಾಡಿ ಕಸ ಗಿಸ ಹೊಡ್ಕೊಂಡು ಪೇಂಟ್ ಗಿಂಟ್ ಹೊಡ್ಸಿ ಎಲ್ಲ ನೀಟ್ ಇಟ್ಕೊಂಡಿವಿ. ಇವಾಗ ಬಂದು ಇವ್ರು ಖಾಲಿ ಮಾಡೋಣ ಸಡನ್ ನಮಗೆ ತುಂಬ ತೊಂದರೆ ಆಗುತ್ತೆ ಇದು ಅಷ್ಟೇ.
ಈಗೇನಪ್ಪ ಅಂತಂದರೆ ಎಲ್ಲ ಸಕಾಲವು ನಡೀತಾ ಇದ್ದ ಸಮಯದಲ್ಲಿ ಯಾರೋ ಹಮಾಲರ ಸಂಘ ಅಂತ ಹೊಸ್ದಾಗಿ ಈಗ ಮತ್ತೆ ಮರುವಾಗಿ ಹುಟ್ಟಾಕಿದ್ರು ಅವರು. ಮತ್ತೆ ಮುಂದೆ ಎಲ್ಲ ಏನೇನೋ ಬೋರ್ಡ್ ಹಾಕ್ಕೊಂಡು ಇವರು ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಅದಾದಮೇಲೆ ಇಲ್ಲಿ ಕೆಲವು ಹಮಾಲರ ಅಧ್ಯಕ್ಷ ಅಂತ ಹೇಳ್ಕೊಂಡು ಶಂಕರಪ್ಪ ಅಂತ ಹೇಳ್ಬಿಟ್ಟು ಯಾರೋ ಈಗ ನಮ್ಮ ಹುಡುಗರಿಗೆ ಒಂದು 3-4 ದಿನದಿಂದ ಬಂದು ಏನೋ ಸಣ್ಣದಾಗಿ ಕಿರುಕುಳ ಕೊಡ್ತಾ ಇದ್ದಾರೆ. ನಾವು ಅದು ಹೊಸ್ದಾಗಿ ಏನೋ ಇದು ಮಾಡಿಬಿಟ್ಟು ಗೋಡೌನ್ ಮಾಡ್ತೀವಿ, ನಮ್ಮ ಹಮಾಲರ ಸಂಘಕ್ಕೆ ಏನೋ ಒಂದು ಸಹಕಾರಕ್ಕೋಸ್ಕರ ನಾವು ಇದರಿಂದ ಏನೋ ಒಂದು ವ್ಯವಸ್ಥೆ ಮಾಡ್ಕೋಬೇಕಂತೇಳಿ ಏನೋ ಹೇಳ್ತಾ ಇದ್ರು. ಹಂಗಾಗಿ ನಮ್ಮ ಹುಡುಗರೆಲ್ಲ ಇವತ್ತು ಕರೆಸ್ಕೊಂಡು ಇನ್ನೂ ಬರೋರಿದ್ದಾರೆ, ನಮ್ಮೆಲ್ಲ ಸೀನಿಯರ್ಸ್ ಎಲ್ಲ ಬರೋರಿದ್ದಾರೆ, ಹಿಂದ್ಲವರೆಲ್ಲ ಬರ್ತಾ ಇದ್ದಾರೆ. ಮುಂದೆ ಅದೇನಾಗುತ್ತೋ ನೋಡೋಣ. ಸೊ ಈಗ ಆತ ಕರೆಸ್ಬಿಟ್ಟು ಸ್ವಲ್ಪ ಮಾತಾಡಿದ್ದಕ್ಕೆ ಆತ ಸ್ವಲ್ಪ ಜೋರು ಜೋರಾಗಿ ವಿಚಾರ ಮಾತಾಡಿ ಯಾರಿಗೆ ಹೇಳ್ತಾರೆ ಏನು ಮಾಡ್ತಾರೆ, ನಾವು ಮಾಡೋದೇ ಸರಿ ಹಾಗೆ ಹೇಗೆ ಅಂತ ಹೇಳ್ಬಿಟ್ಟು ಹೇಳಿ ಕೂಗಾಡ್ಬಿಟ್ಟು ಹೋಗಿದ್ದಾರೆ. ಸೊ ಹಂಗಾಗಿ ನಮ್ಮ ಹುಡುಗರು ಸ್ವಲ್ಪ ರೇಗಿದ್ರು, ನೋಡೋಣ ಅದೇನು ಕಾನೂನಾತ್ಮಕ ಆಗಿ ಅಂತ ಹೇಳ್ಬಿಟ್ಟು ಯಾರ ಹತ್ರ ಮಾತಾಡ್ಬೇಕೇನಂತ ನಮಗೆ ತೋಚ್ತಾ ಇಲ್ಲ. ಹಾಗಾಗಿ ಈ ವಿಚಾರನ ನಾವು ಇದನ್ನು ತಿಳಿಸ್ತಾ ಇದ್ದೀವಿ. ಸೊ ಇದನ್ನು ಮುಂದೆ ಯಾರು ಯಾರು ಗಮನಕ್ಕೆ ತಂದುಬಿಟ್ಟು ಇದನ್ನು ಸಮಸ್ಯೆ ಪರಿಹರಿಸ್ಬೇಕಂತ ಹೇಳ್ಬಿಟ್ಟು ನಮ್ಗೆ ಗೊತ್ತಾಗ್ತಾ ಇಲ್ಲ. ಸೊ ಪ್ಲೀಸ್ ದಯವಿಟ್ಟು ಇದಕ್ಕೊಂದು ಸಹಾಯ ಮಾಡಿ. ಇದು ಗಮನಕ್ಕೆ ಯಾರ್ಯಾರು ಗಮನಕ್ಕೆ ಬರುತ್ತೋ ಅವರು ದಯವಿಟ್ಟು ಇದು ಸ್ವಲ್ಪ ಇಲ್ಲಿರ್ತಕ್ಕಂಥ ಬಡ ಮಕ್ಕಳಿಗೆ ಮುಂದಿನ ಪೀಳಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಇದಕ್ಕೆ ಸಹಕಾರ ಕೋರ್ತಾ ನಾವೊಂದು ವಿಚಾರ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ.
ಮತ್ತು ನೀವಿಲ್ಲಿ ಗಮನಿಸಬೇಕಾಗತ್ತೆ, ಇದು 50-60 ವರ್ಷಗಳ ಹಿಂದೆ ಏನು ಇಲ್ಲಿ ಹಮಾಲರ ಸಂಘದ ಅಧ್ಯಕ್ಷರು ಅಥವಾ APMC ಅಧ್ಯಕ್ಷರಾಗಿರ್ತಕ್ಕಂಥ ಕೆ ಮಲ್ಲಪ್ಪನವರ ಕಾಲದಲ್ಲಿ ಆಗಿರ್ತಕ್ಕಂಥ ಇದು ವ್ಯಾಯಾಮ ಶಾಲೆ. ಅದಾದ ಮೇಲೆ HK Ramachandrappa ಆಗಿರ್ಬೋದು, ದಾಸ್ಕರಿಯಪ್ಪ ಆಗಿರ್ಬೋದು, ಹಾಗೆ ಅಡಿಯಪ್ಪನವರಾಗಿರ್ಬೋದು, ಇವರೆಲ್ಲ ಹಿರಿಯರೆಲ್ಲ ಇದ್ದಂಥ ಕಾಲದಲ್ಲಿ ಆಗಿರ್ತಕ್ಕಂಥ ಆ ಕಾಲಘಟ್ಟದಲ್ಲಿ ಆಗಿರ್ತಕ್ಕಂಥ ವ್ಯಾಯಾಮ ಶಾಲೆ ಇಲ್ಲಿ ಕಮರ್ಷಿಯಲ್ ಆಗಿ ಮಾರ್ಪಾಡಾಗಿರೋದ್ರಿಂದ ಇದನ್ನು ಕಮರ್ಷಿಯಲ್ ಆಗಿ ಬಳಸ್ಕೋಬೇಕು ಅನ್ನೋದಕ್ಕೋಸ್ಕರ ಇದನ್ನು ಗೋಡಮ್ ಆಗಿ ಕೊಟ್ಟರೆ ತಿಂಗಳಿಗೆ ಏನಿಲ್ಲ ಅಂದ್ರೆ 50-60 ಸಾವಿರ ಬಾಡಿಗೆ ಬರ್ತದೆ ಅನ್ನುವ ಹುನ್ನಾರದಿಂದ ಈ ಜಿಮ್ಮನ್ನು ಮುಚ್ಚಬೇಕು ಅನ್ನುವ ಪ್ಲಾನನ್ನು ಮಾಡಿದ್ದಾರೆ. ಹಾಗಾಗಿ ಇದು ಏನಪ್ಪ ಅಂದರೆ ಜಿಲ್ಲಾಧಿಕಾರಿಗಳಿಗೆ ನಾನೊಂದು ಮನವಿ ಮಾಡ್ತಾ ಇದ್ದೇನೆ, ಎಲ್ಲರ ಸ್ಪೋರ್ಟ್ಸ್ ಎಲ್ಲ ಒಂದು ವಿದ್ಯಾರ್ಥಿಗಳಿಗೆ ಪರವಾಗಿ ನಾನು ಮನವಿ ಮಾಡ್ತಾ ಇದ್ದೇನೆ, ಈ ಕಡೆ ಗಮನ ಹರಿಸಿ ಅವರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದ.